ಕೌಶಿಕ್ ತನ್ನ ಅಕ್ಕನ ಮನೆಗೆ ಹೋಗಿದ್ದ. ಹೊಸ ಊರು, ಮನೇಲಿದ್ದು ಇದ್ದು ಬೇಜಾರಾಗಿತ್ತು. ಒಂದು ವಾಕ್ ಮಾಡ್ಕೊಂಬರೋಣ ಅಂತ ಹೊರಟ. ಹೀಗೆ ನಡ್ಕೊಂಡು ಹೋಗ್ತಾ ಹೋಗ್ತಾ ದಾರಿ ತಪ್ಪಿಟ್ಟ. ಕಾಡಲ್ಲೆಲ್ಲೋ ಸಿಕ್ಕಾಕೊಂಬಿಟ್ಟ. ಅವನಿಗೆ ದಾರಿ ಗೊತ್ತಾಗಲಿಲ್ಲ. ಅಲ್ಲೇ ಹತ್ರದಲ್ಲೇ ಒಂದು ಚೆನ್ನಾಗಿರೋ ಮರ ಇತ್ತು. ಆಗಲೇ ಮಧ್ಯಾಹ್ನ ಆಗಿತ್ತು. ಸ್ವಲ್ಪ ಸುಸ್ತಾಗಿದೆ, ನಿದ್ದೆ ಮಾಡೋಣ ಅಂತ ಹೇಳಿ ಹಾಗೆ ಮರದ ಕೆಳಗಡೆ ಮಲ್ಕೊಂಡ. ಮಲಗದ ಅಷ್ಟೇ, ಅದ್ಭುತವಾದ ನಿದ್ದೆ. ಯಾವತ್ತೂ ಅಷ್ಟು ಮಧುರವಾದ ನಿದ್ದೆನ ಅವನು ಮಾಡೇ ಇರಲಿಲ್ಲ. ಹೇಗೂ ಒಂದು ಒಳ್ಳೆ ನಿದ್ದೆ ಆಯಿತು. ಬಹಳ ರಿಫ್ರೆಶ್ ಅನಿಸ್ತಾ ಇದ್ದ. ಹಾಗೆ ಮಧ್ಯಾಹ್ನ ಆಗಿತ್ತಲ್ಲ, ಹೊಟ್ಟೆ ಹಸ್ಲಿಕ್ಕೆ ಶುರುವಾಯಿತು. ಏನಾದರೂ ತಿನ್ನಬೇಕಲ್ಲ ಅಂತ ಅನ್ನಿಸ್ತಾ ಇತ್ತು. ಈಗ ಏನಾದರೂ ಒಂದು ಫುಲ್ ಮೀಲ್ ಸಿಕ್ಬಿಟ್ರೆ ಹೊಟ್ಟೆ ತುಂಬ ಊಟ ಮಾಡಿಬಿಡ್ತೀನಿ ಅಂತ ಅಂದ್ಕೊಂಡ. ಅವನು ಆ ಥರ ಅನ್ಕೋತಿದ್ದಂಗೆ ಆ ದಟ್ಟ ಅಡವಿನಲ್ಲಿ ಅದ್ಭುತವನ್ನು ಕಾದಿತ್ತು. ತಕ್ಷಣ ಅವನಿಗೆ ಹೊಟ್ಟೆ ತುಂಬ ಊಟ ಸಿಕ್ತು. ಆಶ್ಚರ್ಯ ಆದ. ಏನೋ ಡೌಟು, ಫಿಶ್ ಸಿಗುತ್ತಾ ನೋಡೇ ಬಿಡೋಣ, ವಿಚಿತ್ರವಾಗಿ ಒಂದು ಕೇಳೋಣ ಅಂದ್ಕೊಂಡ. ತಕ್ಷಣ ಅಲ್ಲಿ ಒಂದು ಫಿಶ್ ಫ್ರೈ ಬಂತು. ಅವನಿಗೆ ಆಶ್ಚರ್ಯದ ಜೊತೆ ಸಂತೋಷ ಕೂಡ. ಎತ್ಕೊಂಡ, ತಿಂದ, ಭಾಳ ರುಚಿ ಇತ್ತು. ಇಷ್ಟೆಲ್ಲ ಸಿಗ್ತಾ ಇದೆಯಾ, ನೋಡೇ ಬಿಡೋಣ, ಎಣ್ಣೆ ಏನಾದರೂ ಸಿಗುತ್ತಾ ಲಿಕ್ಕರು ಅಂತ ಸುಮ್ಮನೆ ಒಂದು ಡೌಟು. ನೋಡ್ತಿದ್ದಂಗೆ ಅಲ್ಲಿ ಎಣ್ಣೆ ಬಾಟ್ಲು ಲೋಟದ ಜೊತೆನೂ ಬಂದ್ಬಿಡ್ತು. ಕುಡ್ದೇ ಬಿಡೋಣ ಅಂತ ಹೇಳಿ ಕುಡ್ದ. ಗೊತ್ತಲ್ಲ, ಸ್ವಲ್ಪ ಒಳಗಡೆ ಹೋಗ್ತಾ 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 ಅವನಿಗೆ ತಲೆ ಗಿರಿಕಿ ಹೊಡಿಲಿಕ್ಕೆ ಶುರುವಾಯಿತು.
Few moments later.
ಏನೇನೋ ಯೋಚನೆಗಳು. ಏನಿದು, ಕೇಳಿದ್ದೆಲ್ಲ ಬರ್ತಾ ಇದೆ, ನಾನು ಏನು ಕೇಳಿದ್ರೂ ಬರ್ತಾ ಇದೆ ಇಲ್ಲಿ, ಆಶ್ಚರ್ಯವಾಗಿದೆಯಲ್ಲ. ಅಲ್ಲ, ಈ ಮರದಿಂದ ಏನಾದರೂ ದೆವ್ವ ಗಿವ್ವ ಇದೆಯಾ ಅಂತ ಭಯ ಅನ್ನಿಸ್ತು. ಆತ ಯಾವಾಗ ದೆವ್ವ ಇದೆಯಾ ಅಂತ ಅಂದ್ಕೊಂಡೋ ತಕ್ಷಣ ಅಲ್ಲಿ ದೆವ್ವದ ಪ್ರತ್ಯಕ್ಷ ಆಯಿತು. ದೆವ್ವ ವಿಚಿತ್ರವಾಗಿ ಸೌಂಡ್ ಮಾಡ್ತಾಯಿತ್ತು. ಇವನಿಗೆ ಭಯ ಶುರುವಾಯಿತು. ಈ ದೆವ್ವ ನಾನು ತಿನ್ಬಿಟ್ರೆ? ಅವನು ಅಂದ್ಕೊಂಡಿದ್ದೇ ತಡ, ದೆವ್ವ ಅವನ್ನ ತಿಂದಾಕ್ತು. ಇಲ್ಲಿಗೆ ಕಥೆ ಮುಗೀತು. ಸ್ನೇಹಿತರೆ, ಕತೆ ಇಲ್ಲಿಗೆ ಮುಗ್ದಿಲ್ಲ. ಅವನು ನಿಂತಿದ್ದಂಥ ಮರ ಇನ್ಯಾವುದೂ ಅಲ್ಲ, ಕಲ್ಪವೃಕ್ಷ. ಹೌದಾ? ಹಾಗಾದರೆ ಇವನು ಯಾರು, ಇವನು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸ್ನೇಹಿತರೆ, ಇವನು ನೀವೇ. ಆ ಕಲ್ಪವೃಕ್ಷ ಇನ್ಯಾವುದೂ ಅಲ್ಲ, ನಮ್ಮ ಮನಸ್ಸು, ನಮ್ಮ ಮೈಂಡ್. ಕಲ್ಪವೃಕ್ಷ ಅಂದರೆ ಕೇಳಿದ್ದನ್ನೆಲ್ಲ ಕೊಡ್ತಕ್ಕಂಥದ್ದು. ಹಾಗೆ ನಮ್ಮ ಮನಸ್ಸಿನಲ್ಲಿ ನಾವೇನೇನು ಕೇಳ್ತೀವೋ ಅದೆಲ್ಲ ಯೂನಿವರ್ಸ್ ಕೊಡ್ತಾ ಹೋಗುತ್ತೆ. ನಮ್ಮ ಜೀವನದಲ್ಲಾಗ್ತಕ್ಕಂಥ ನೋವು, ದುಃಖ, ದ್ವೇಷ, ಕೋಪ, ಅಸೂಯೆ, ಡಿಪ್ರೆಷನ್, ಹಾಗೂ ಆ್ಯಂಗ್ಸೈಟಿಗಳು ಎಲ್ಲವೂ ನಾವು ಎಕ್ಸ್ಪೆಕ್ಟ್ ಮಾಡಿರ್ತದ್ದು. ಕೆಲವೊಂದು ಯೋಚನೆಗಳು ತರಕಾರಿ ರೀತಿ ಹೆಚ್ಚಿ ಅಡುಗೆನ ತಕ್ಷಣ ಮಾಡಿ ಊಟ ಬಡಿಸಿದಾಗೆ ಅಲ್ಲಲ್ಲೇ ನಮಗೆ ರಿಸಲ್ಟ್ ಕೊಟ್ಬಿಡ್ತವೆ. ಆದರೆ ಕೆಲವೊಂದು ಯೋಚನೆಗಳು ಉಪ್ಪಿನಕಾಯಿ ಥರ ಸ್ವಲ್ಪ ಸಮಯದ ನಂತರ ತಮ್ಮ ರಿಸಲ್ಟ್ ಕೊಡ್ತಾ ಹೋಗ್ತವೆ. ನಾವು ಯೋಚನೆ ಮಾಡಬೇಕಾದ್ರೆ, ಥಿಂಕ್ ಮಾಡಬೇಕಾದ್ರೆ ಪಾಸಿಟಿವ್ ಆಗೇ ಥಿಂಕ್ ಮಾಡಬೇಕು. ಯಾವುದು ಸರಿ, ಯಾವುದು ತಪ್ಪು, ಯಾವುದು ನೆಗೆಟಿವ್, ಯಾವುದು ಪಾಸಿಟಿವ್ ಜೀವನದಲ್ಲಿ ಅನ್ನೋದನ್ನ ಯೋಚನೆ ಮಾಡಬೇಕು. ನಮ್ಮ ಆರೋಗ್ಯದ ವಿಚಾರದಲ್ಲಾಗಲಿ ಅಥವಾ ಸಂಬಂಧಗಳ ವಿಚಾರದಲ್ಲಾಗಲಿ, ಫೈನಾನ್ಸ್ ಹಣಕಾಸಿನ ವಿಚಾರದಲ್ಲಾಗಲಿ ಈ ಕಲ್ಪವೃಕ್ಷ ನಮ್ಮ ಮನಸ್ಸು. ಹಾಗಾದರೆ ಈ ಸರಿಯಾದ ನಿರ್ಧಾರಗಳನ್ನ ತಗೊಳ್ಳೋಕ್ಕೆ ಏನಾದರೂ ಒಂದು ರೆಡಿಮೇಡ್ ಫಾರ್ಮುಲಾ ಇದೆಯಾ? ಏನಾದರೂ ಒಂದು ದಾರಿ ಇದೆಯಾ? ಖಂಡಿತ ಇದೆ. ಭಗವದ್ಗೀತೆಯಲ್ಲಿ ತುಂಬ ಸರಳವಾಗಿ ನಮಗೆ ಹೇಳ್ಕೊಟ್ಟಿದ್ದಾರೆ. ಏನಪ್ಪ ಎಲ್ಲ ಭಗವದ್ಗೀತೆನೇ ಅನ್ಬೇಡಿ, ನಾವು ನಡೆಯೋದು ಕಲ್ತಿದ್ದೇ ನಮ್ಮ ಹಿರಿಯರಿಂದ, ನಮಗೆ ತಿನ್ನೋದು ಕಲಿಸಿದ್ದು ನಮ್ಮ ಹಿರಿಯರೇ, ನಮಗೆ ಜ್ಞಾನವನ್ನು ಕೊಟ್ಟಿದ್ದು ನಮ್ಮ ಹಿರಿಯರೇ. ಬನ್ನಿ ನೋಡೋಣ. ಮೊದಲನೇದಾಗಿ, ನಿಮ್ಮ ಭಾವನೆಗಳ ಆಧಾರದ ಮೇಲೆ ಯಾವತ್ತಿಗೂ ನಿರ್ಧಾರಗಳನ್ನ ತಗೋಬೇಡಿ. ರಿಯಲ್ ಫ್ಯಾಕ್ಟ್ ಏನಿದೆ ಅದನ್ನು ಯೋಚನೆ ಮಾಡಿ, ಭಾವನೆಗಳ ಕೈ ಕೊಡಬೇಡಿ. ಎರಡನೇದು, ವಿಪರೀತವಾದಂಥ ಅತಿರೇಕದ ಭಾವನೆಗಳು ಯಾವುದಾದ್ರೂ ಇರಲಿ, ಕೋಪ, ದ್ವೇಷ, ನೋವು, ಸಂತೋಷ ಇದ್ದಾಗ ನಿರ್ಧಾರಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಮೂರನೇದು, ಫಲಿತಾಂಶಗಳನ್ನೇ ಗಮನದಲ್ಲಿಟ್ಕೊಂಡು ಇವತ್ತಿನ ನಿರ್ಧಾರಗಳನ್ನ ತಗೊಳಕ್ಕೆ ಹೋಗಬೇಡಿ. ಕರ್ತವ್ಯ, ಒಳ್ಳೆಯ ಕರ್ತವ್ಯವನ್ನು ಮಾಡುವಂಥ ನಿರ್ಧಾರಗಳನ್ನ ತಗೊಳ್ಳಿ. ನಾಲ್ಕನೇದು, ನಿರ್ಧಾರಗಳು ಯಾವತ್ತೂ ಧರ್ಮವನ್ನು ಮೀರಬಾರ್ದು. ಅಧರ್ಮದ ನಿರ್ಧಾರಗಳು ಖಂಡಿತ ಕೆಟ್ಟ ರಿಸಲ್ಟನ್ನೇ ಕೊಡ್ತವೆ. ಸ್ನೇಹಿತರೆ, ಈ ವಿಡಿಯೋ ಒಂದು ಉತ್ತಮವಾದ ವಿಡಿಯೋ ಅನಿಸಿದ್ರೆ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ. ಒಳ್ಳೆಯ ವಿಚಾರಗಳು ಹರಡಬೇಕು. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.